ಇವತ್ತು ಖಾರದ ರೊಟ್ಟಿ ಮಾಡ್ತಾಯಿದ್ದೀವಿ. ಇದಕ್ಕೇನೇನು ಬೇಕಂತ ತೋರಿಸ್ತೀನಿ. ಈರುಳ್ಳಿ, ಕೊತ್ತಂಬರಿ, ಕ್ಯಾರೆಟ್, ಕಡಲೆಬೇಳೆ, ಅರಿಶಿನ, ಜೀರಿಗೆ, ಎಣ್ಣೆ, ತೆಂಗಿನಕಾಯಿ ಮತ್ತು ಮೆಣಸಿನ್ಕಾಯಿನ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಹಾಕೋಬೇಕು. ಮತ್ತು ಇದನ್ನು ಹಿಟ್ಟನ್ನು ಯಾವ ಥರ ಕಲಿಸ್ಕೋಬೇಕು ಅಂತ ತೋರಿಸ್ತೀನಿ. ಕಡಲೆಬೇಳೆನ ನೆನೆಸಿ ಇಟ್ಕೋಬೇಕು. ಗ್ಯಾಸ್ ಮೇಲೆ ನೀರಿಟ್ಕೊಂಡು ಈ ಥರ ಆದಾಗ ಹಿಟ್ಟಿಗೆ ಹಾಕೋಬೇಕು. ಈ ಥರ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಹಿಟ್ಟಿಗೆ ಎಷ್ಟು ನೀರು ಬೇಕು ಅಳತೆಯಲ್ಲಿ ನೋಡಿ, ನೀವು ಎಷ್ಟು ಹಿಟ್ಟು ತೊಗೋತೀರೋ ಅಷ್ಟು ನೀರು ಹಾಕೋಬೇಕು. ನೋಡಿ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಂತ. ಈಗ ಅದಕ್ಕೆ ಎಲ್ಲ ಐಟಮ್ಸ್ನು ಹಾಕೋಬೇಕು. ಈರುಳ್ಳಿ ಎರಡರಿಂದ ಮೂರು, ಅರಿಶಿನ, ಜೀರಿಗೆ ಮತ್ತು ಇದು ಮಿಕ್ಸಿ ಮಾಡ್ಕೊಂಡಿರೋ ತೆಂಗಿನಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ. ಈಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಆಗಿದೆ ಹಿಟ್ಟು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಇದನ್ನು ತಟ್ಟಬೇಕು. ನೋಡಿ, ಇದಕ್ಕೆ ತಣ್ಣೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈಗ ಹೆಂಚಿಟ್ಟಿದ್ದೀನಿ, ಹೆಂಚನ್ನ ಕಾಯಕ್ಕಿಡ್ತೀನಿ. ಹೆಂಚು ಕಾಯೋದ್ರೊಳಗೆ ಹಿಟ್ಟನ್ನ ಕಲಿಸ್ಕೊಂಡು ರೊಟ್ಟಿ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಹಿಟ್ಟು ಮಾಡ್ಕೊಂಡು, ಇಲ್ಲ ಒಂದೇ ಸರಿ ಕಲಿಸ್ಕೊಂಡು ಇಟ್ಕೋಬೋದು. ಇದಕ್ಕೆ ಬೇಕಾದರೆ ಸಬ್ಬಾಕ್ಷಿ ಸೊಪ್ಪು, ನವಿಲು ಕೋಸು ಹಾಕ್ಕೋಬೋದು. ಅದು ನಿಮಗೆ ಇದು. ಈ ಥರ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವಾಗಿ ಕಲಿಸ್ಕೊಂಡು ಹ್ಞೂ ಇದು ಎಣ್ಣೆ ಪೇಪರು, ಇದ್ರ ಮೇಲೆ ನಾನು ತಟ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ.
ಈಗ ತಟ್ಟಿದ್ದಾಗಿದೆ, ಹೆಂಚು ಮೇಲೆ ಹಾಕೋಣ. ಹೆಂಚು ಕಾದಿದೆ, ಹೆಂಚು ಈ ಥರ ಕಾದಿದೆ. ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಹಾಕಬೇಕು. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಅದು ಬೇಯ್ತಾ ಇದೆ. ಅದು ಬೇಯೋದ್ರೊಳಗೆ ಇನ್ನೊಂದು ತಟ್ಕೊಂಡು ಇದು ಬೇಯ್ತಾ ಇದೆ. ನಿಮಗೆ ಸ್ವಲ್ಪ ಮೆತ್ತಗೆ ಬೇಕಂದರೆ ನೀವು ಸ್ವಲ್ಪ ಬೇಯಿಸ್ಕೊಳ್ಳಿ, ಇಲ್ಲ ರೋಸ್ಟೆಡ್ ಅಂದರೆ ಚೆನ್ನಾಗಿ ರೋಸ್ಟ್ ಆಗೋವರೆಗೆ ಬೇಯಿಸ್ಕೋಬೇಕು. ಈಗ ಇದನ್ನು ನಾನು ಉಲ್ಟಾ ಮಾಡ್ತಾಯಿದ್ದೀನಿ. ಇದಕ್ಕೂ ಸ್ವಲ್ಪ ಮೇಲೆ ಈಗ ಆಯಿಲ್ ಹಾಕಿ ಈ ಥರ ಮಾಡೋಣ. ತರಕಾರಿ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಉಪ್ಪು ನಿಮಗೆ ನೋಡಿ ಹಾಕೋಬೇಕು. ಇದು ರೋಸ್ಟ್ ಆಗ್ತಾ ಇದೆ. ನೀವು ಖಾರ ಜಾಸ್ತಿ ತಿನ್ನೋದಾದರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ನಾಲ್ಕರಿಂದ ಐದು ಹಾಕಿದ್ದೀನಿ. ನೋಡಿ, ಈ ಥರ ಆಗಿದೆ, ರೊಟ್ಟಿ ಬೆಂದಿದೆ. ಈಗ ಇದನ್ನು ಪ್ಲೇಟಿಗೆ ಹಾಕೊಳ್ಳೋಣ. ತೋರಿಸಿದ ಈಗ ಇನ್ನೊಂದನ್ನು ಹಾಕ್ತೀನಿ. ನೀವು ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹೇಗಿತ್ತು ಟೇಸ್ಟ್ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.